ಹಾಯ್ ಹೆಲೋ ಎಲ್ಲ ಹೇಗಿದ್ದೀರಾ? Welcome back to my new blog. ಎಲ್ಲ ಆರಾಮಾಗಿದ್ದೀರಾ? ಅಫ್ಕೋರ್ಸ್ ಗೈಸ್, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಇವತ್ತು ನಾನು ರೆಡಿಯಾಗಿರೋದು ಬಂದು ಹೆಣ್ದೇವರು, ನಮ್ಮನೆ ಹೆಣ್ದೇವರು ದಿಂಡಗೂರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಬಂಟಿ ಕೂಡ ರೆಡಿಯಾಗಿದ್ದಾನೆ. ಏನಪ್ಪ ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಹೊರಟಿದ್ವಿ, ಹೋಗಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಇವತ್ತು ಟ್ಯೂಸ್ಡೇ ಅಲ್ವಾ, ಸೊ ಹೋಗೋಣ, ತುಂಬ ದಿವಸದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಿಲ್ಲ ಅಂತ ಸಡನ್ನಾಗಿ ಹೊರಟ್ವಿ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಪರಿಣೀತ್ ಕೂಡ ನಾನು ಸ್ಕೂಲಿಗೆ ಕಳಿಸಿದ್ದೆ, ಯಾಕೆಂದರೆ ನಾವು ಹೋಗೋ ಐಡಿಯಾನೇ ಇರಲಿಲ್ಲ. ಸೊ ಹಾಗಾಗಿ ಸೊ ನೋಡೋಣ, ದೇವಸ್ಥಾನ ಇಷ್ಟೊತ್ತಾದಮೇಲೆ ಓಪನ್ ಇರುತ್ತೋ ಇಲ್ವೋ ಅಂತ ನನಗಷ್ಟು ಗೊತ್ತಿಲ್ಲ. ಯಾಕಂದರೆ ತುಂಬ ದಿನ ಆದಮೇಲೆ ನಾನು ಹೋಗ್ತಾ ಇರೋದು, ಅಮ್ಮ ಎಲ್ಲ ಅವಾಗವಾಗ ಹೋಗ್ತಾ ಇರ್ತಾರೆ, ಬಟ್ ನಾನು ಅರೌಂಡ್ ಟೂ ಇಯರ್ಸ್ ಮೇಲೆ ಆಯಿತು ಹೋಗಿ. ಸೊ ತುಂಬ ದಿನ ಆದಮೇಲೆ ಹೋಗಬೇಕು ಅನ್ನಿಸ್ತಿತ್ತು. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿ, ಪ್ಲ್ಯಾನೇ ಇಲ್ಲ, ಸಡನ್ನಾಗಿ ಹೊರಟಿದ್ದಾಯಿತು. ಸೊ ದೇವಸ್ಥಾನ ಬಂದು ನಮ್ಮೂರಿಂದ ಐದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ. ದಿಂಡಗೂರು ಸಂತೆ ಅಮ್ಮ ಅಂದ್ಬಿಟ್ಟು ನಮ್ಮ ಮನೆ ದೇವರು, ಅಂದರೆ ಅಮ್ಮನ ಮನೆ ದ ಮನೆ ದೇವರು, ನಮ್ಮ ಮನೆ ಮನೆ ದೇವರು ಬಂದು ಬೇರೆ. ಸೊ ಹೊರಟ್ವಿ, ನೋಡಬೇಕಿತ್ತು ಅಂದರೆ ಎಷ್ಟು ಲೇಟ್ ಆಗಿರೋದ್ರಿಂದ ದೇವಸ್ಥಾನ ಬಾಗಿಲು ತೆಗ್ದಿದೆಯೋ ಇಲ್ವೋ ಅನ್ನೋದೇ ನಮಗೆ ಡೌಟ್ ಇತ್ತು. ಪರವಾಗಿಲ್ಲ, ದ ಹೇಗಿದ್ದರು ಇನ್ ಕೇಸ್ ಹೋಗ್ತಾ ಇದ್ದೀವಿ, ನೋಡೋಣ ದೇವರೇ ಅಂತ ಅಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಐದು ಕಿಲೋಮೀಟ್ರ್ ಅಲ್ವಾ ಅಂದ್ಬಿಟ್ಟು ನಾವು ಬೈಕಲ್ಲೇ ಹೋದ್ವಿ. ಕಾ ಗಾಡಿ ಗೀಡಿ ಯಾವುದು ಬೇರೆ ಮಾಡ್ಕೊಂಡಿಲ್ಲ, ಅಪ್ಪನ ಗಾಡಿ ಸ್ಕೂಟಿ ತೊಗೊಂಡೇ ಹೊರಟ್ವಿ. ಸೊ ಫೈನಲಿ ರೀಚ್ ಆದ್ವಿ. ಇದೇ ನಮ್ಮ ಮನೆ ದೇವರು ದಿಂಡಗೂರು ಸಂತೆಯಮ್ಮ ಅಂದ್ಬಿಟ್ಟು. ನಾವು ಅನ್ಕೊ ಅಂದ್ಕೊಂಡಂಗೆ ಆಯಿತು. ದೇವಸ್ಥಾನ ಬಾಗ್ಲು ಹಾಕಿತ್ತು. ನಾವು ಹೋಗೋದಕ್ಕೂ ದೇವ್ ಅಂದರೆ ಬಾಗ್ಲಾಕಿ ಹೋಗೋದಕ್ಕೂ ಒಂದೇ ಟೈಮ್ ಆಗಿದೆ, ಫೈವ್ ಮಿನಿಟ್ಸ್ ಅಷ್ಟೇ ಅಂತ ಆಗಿದ್ದು. ಅಲ್ಲಿ ಪಕ್ಕದಲ್ಲಿ ಒಂದು ಪೆಟ್ಟಿಗೆ ಅಂಗಡಿ ಇತ್ತು, ಅಜ್ಜಿ ಅಂಗಡಿ. ಸೊ ಅವ್ರನ್ನ ಕೇಳಿದ್ವಿ, ಈಗ ಜಸ್ಟ್ ಪಾಸ್ ಆದರು ಅಂತ ಹೇಳಿದ್ರು. ಇದೇ ನಮ್ಮ ಮನೆ ದೇವರು ಸಂತೆ ಅಮ್ಮ. ಇದು ಬಂದು ಒಡೆ ಮೂ ಅಂದರೆ ಮೂಡಿರೋ ದೇವರು, ಯಾವುದೇ ಥರ ವಿಗ್ರಹ ಇರಲಿಲ್ಲ. ಸೊ ಪೂಜೆ ಎಲ್ಲ ಫೋನ್ ಮಾಡಿದ್ವಿ, ಅವ್ರು ಬಂದರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೊರಟ್ವಿ. ಆದರೆ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು, ಬಟ್ ಏನು ತೊಂದರೆ ಇಲ್ಲ. ಬಟ್ ದೇವಸ್ಥಾನ ದರ್ಶನ ಆಯ್ತಲ್ಲ, ಅದೇ ನಮಗೆ ಖುಷಿ ಆಯಿತು. ಅಲ್ಲಿಂದ ಹೊರಟು ಬರೋಷ್ಟೊತ್ತಿಗೆ ಮೂರು ಗಂಟೆ ಆಯಿತು. ಮೂರು ಗಂಟೆ ಆದಮೇಲೆ ಪರಿಣಿತ್ ಬಂದ, ಪರಿಣಿತ್ನೆಲ್ಲ ವಾಪಸ್ ಕರ್ಕೊಂಡು ಬಂದ್ವಿ. ನನಗೆ ಯೂಶ್ವಲಿ ಏನಿರುತ್ತೆ ಅಂದರೆ ನಾಲ್ಕು ಗಂಟೆ ಹಂಗೆ ಡ್ರೈವಿಂಗ್ ಕ್ಲಾಸ್ ಇತ್ತು. ನಾನು ಹೊರಡಬೇಕಿತ್ತು ಡ್ರೈವಿಂಗ್ ಕ್ಲಾಸ್ಗೆ, ಮತ್ತು ನನಗೆ ಟೈಮೇ ಸಿಗಲಿಲ್ಲ ಜಾಸ್ತಿ. ಅವತ್ತು ಫುಲ್ಲು ಸುಸ್ತಾದಂಗೆ ಆಯಿತು. Because ಬಿಸಿಲಲ್ಲಿ ನಾನು ತು ಹೊರಗಡೆ ಹೋಗೋದೇ ಕಡಿಮೆ, ಅಪರೂಪಕ್ಕೆ ಬಿಸಿಲಲ್ಲಿ ಹೋದ್ನಲ್ಲ, ಸ್ವಲ್ಪ ಹೆವಿಯಾಗಿ ಸುಸ್ತಾಯಿತು. ನಾನು ಮತ್ತೆ ಸಂಜೆ ಫೋರ್ ತರ್ಟಿಗೆಲ್ಲ ಡ್ರೈವಿಂಗ್ ಕ್ಲಾಸ್ಗೆ ಹೋಗಬೇಕಿತ್ತು. ಆ್ಯಂಡ್ ಪರಿಣಿತ್ನ ಕರ್ಕೊಂಡು ಬಂದ್ವಿ, ಅವನು ಕೂಡ ಡ್ರೈವಿಂಗ್ ಕ್ಲಾಸ್ಗೆ ಬಂದ. ಅಲ್ಲಿಂದ ಬಂದು ನಾನು ಹೊರಟಿದ್ದು ಡ್ರೈವಿಂಗ್ ಕ್ಲಾಸ್ಗೆ. ಸೊ ಡ್ರೈವಿಂಗ್ ನೋಡಿ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ನನಗೆ ಡ್ರೈವಿಂಗ್ನ around almost seventy five percent ನಾನು ಕಲ್ತಿದ್ದೀನಿ. ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ನಾನು ಇನ್ನೂ ಸ್ಟೇಬಲ್ ಆಗಬೇಕಷ್ಟೆ. ಸೊ ಚೆನ್ನಾಗಿ ನನಗೆ ಗಾಡಿ ಓಡ್ಸೋಕ್ಕೆ ಕಲ್ತ್ನಲ್ಲ, ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಪರಿಣಿತ್ಗೆ ವೀಡಿಯೋ ಮಾಡ್ಕೋತಿದ್ದೆ, ಮಾಡಬೇಡ ಮಾಡಬೇಡ ಅಂತಿದ್ದ. ಅವನು ಕ್ಯಾಮ್ರಾಗೆ ಫೇಸ್ ಕೊಡೋಕ್ಕೆ ಇಷ್ಟಪಡಲ್ಲ, ಬಟ್ ಚಿಕ್ಕವನು ನನ್ನ ಕ್ಯಾಮ್ರಾ ಓಪನ್ ಮಾಡಿದ್ರೆ ಸ್ಮೈಲ್ ಕೊಡ್ತಾ ಇರ್ತಾನೆ, ಬಟ್ ಪರಿಣಿತ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳಿ ಬಾಯ್ ಬಾಯ್. ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.